ಜಯ ಜಯ ದುರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ.
ಲಕ್ಷ್ಮೇ ನಮಃ, ಪದ್ಮಾಸನಾಯೇ ನಮಃ, ಸೋಮಾಯೇ ನಮಃ, ಚಂಡಿಕಾಯೇ ನಮಃ, ಅನಗಾಯೇ ನಮಃ, ರಮಾಯೇ ನಮಃ, ಶ್ವೇತಾಂಬರಧಾರಣ್ಯೇ ನಮಃ, ದಿವ್ಯಗಂಧಾನುಲೇಪನಾಯ ನಮಃ, ಹರಿಪ್ರಿಯಾಯೇ ನಮಃ, ಕುಸುಮದಾತ್ರೆ ನಮಃ, ಲೋಕಮಾತ್ರೇ ನಮಃ, ದೈತ್ಯದರ್ಪಹಾರಿಣ್ಯೇ ನಮಃ, ಸುರಾಸುರಪೂಜಿತಾಯೇ ನಮಃ, ಮಹಾಲಕ್ಷ್ಮ್ಯೇ ನಮಃ, ಮಹಾಕಾಳ್ಯೇ ನಮಃ, ತ್ರಿಪುರಸುಂದರ್ಯೇ ನಮಃ, ತ್ರಿಪುರೇಶ್ವರ್ಯೇ ನಮಃ, ಶ್ರೀರಾಜರಾಜೇಶ್ವರ್ಯೇ ನಮಃ, ಸಿಂಹವಾಹಿನ್ಯೇ ನಮಃ, ತ್ರಿಶೂಲಧಾರಿಣ್ಯೇ ನಮಃ, ಖಡ್ಗಹಸ್ತಾಯೇ ನಮಃ, ಬ್ರಾಹ್ಮೀ ನಮಃ, ಮಾಹೇಶ್ವರ್ಯೇ ನಮಃ, ಕೌಮಾರ್ಯೇ ನಮಃ, ವೈಷ್ಣವ್ಯೇ ನಮಃ, ವಾರಾಹ್ಯೇ ನಮಃ, ಇಂದ್ರಾಣ್ಯೇ ನಮಃ, ಚಾಮುಂಡಾಯ ನಮಃ, ಶಚೇ ನಮಃ, ಮೇಧಾಯ ನಮಃ, ಪುಷ್ಟೇ ನಮಃ, ತುಷ್ಟೇ ನಮಃ, ಆತ್ಮನಃ ಕುಲದೇವತಾಯೇ ನಮಃ, ಶ್ರೀ ಕಾಳಿಕಾಪುರಿ ಮಾರಿಯಮ್ಮ ದೇವಿಯೇ ನಮಃ.
వీడియో తీసుకో. శ్రీనిధి శ్రీనిధి అక్కడ కర్పూరం ఉంచండి పూల పక్కన. నేనేం చాకు నా దగ్గరే ఉన్నాను.
ಅಷ್ಟೋತ್ತರ ಶತನಾಮಾವಳಿ ಪುಷ್ಪಪೂಜಾಂ ಸಮರ್ಪಯಾಮಿ. ಧೂಪಗ್ರಹೋತ್ಪನ್ನ ಗಂಧಾಢ್ಯ ಗಂಧೋತ್ತಮ ಆಗ್ರೈ ಸರ್ವದೇವಾನಾಂ ಧೂಪೋಯಂ ಪ್ರಮುಖ್ಯತಾಂ ಧೂರ್ವಸ್ಯ ದೂರ್ವಂತಂ ದುರ್ಗಧೇಯೋ
దోర్వశయోస్మాన్ దోర్వశిదం దోర్వయం వయం దోర్వామస్మిన్ దేవానామసి.
ಶ್ರೀ ಕಾಳಿಕಾಪುರಿ ಮಾರಿಯಮ್ಮ ದೇವ್ಯೇ ನಮಃ. ದಿವ್ಯ ನೀರಾಜನಂ ದರ್ಶಯಾಮಿ. ಓಂ ಆಗ್ರಣೇ
ఓం సంగ్రహణేత్యాయజతే ఇమాంజరసాగుం సంగృహ్ణానేతి ద్వాదశారత్నే రచనా భవతే ద్వాదశమాసాः సంవత్సరः సంవత్సరమేవావరుంధే మౌంజే భవతే ఊర్జై ముంజాः ఊర్జమేవావరుంధే చిత్రా నక్షత్రం భవతే చిత్రం వా ఏతత్కర్మ యదర్థమేవ సమృద్ధ్యై.
इमाञ्जरसागुं सङ्गृह्णानेति द्वादशारत्ने रशना भवति। द्वादशमासा संवत्सरः संवत्सरमेवावरुन्धे भूमिजे भवति। ऊर्ध्वैमुञ्जाः ऊर्ध्वमेवावरुन्धे। चित्रानक्षत्रं भवति। चित्रं वा एतत् कर्म यदर्थमेव समृद्धि।
ಸಮರ್ಪಯಾಮಿ. ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ.
పుష్పాణి సమర్పయామి.
ದೇವತಾ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಇಂದಿರಾರಮಣ ಗೋವಿಂದ
गोविन्द।
ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಮಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಮುಳಬಾಗಲ್ ನಗರದ ಗೋಕುಲ್ ನಗರದಲ್ಲಿರತಕ್ಕಂತಹ ಶ್ರೀ ಕಾಳಿಕಾಪುರಿ ಮಾರಿಯಮ್ಮ ದೇವಸ್ಥಾನದಲ್ಲಿ ದೇವಸ್ಥಾನದ ಮೇಲೆ ವಿಮಾನ ಗೋಪುರವನ್ನು ನಿರ್ಮಿಸಲಾಗಿತ್ತು. ಅದರ ಅಂಗವಾಗಿ ಮೂರು ದಿವಸಗಳ ಕಾಲ ಪೂಜಾ ಕೈಂಕರ್ಯಗಳು ನಡೆಯಿತು. ಮೊದಲನೇ ದಿವಸ ಗಣಪತಿ ಪೂಜೆ, ಪುಣ್ಯಾಹ, ದೇವನಾಂದಿ, ರಕ್ಷಾಬಂಧನೆ, ಪಂಚಗವ್ಯ ಸಮ್ಮಿಳನದ ಪೂರ್ವಕ ರಾಕ್ಷೋಘ್ನ ಹೋಮವನ್ನಾಯಿತು. ತದನಂತರ ವಿಮಾನ ಗೋಪುರ ಕಳಶಕ್ಕೆ ಅಧಿವಾಸಗಳು ನಡೆಯಿತು. ತದನಂತರ ಗೋಪುರ ಕಳಶ ಪ್ರತಿಷ್ಠಾಪನೆ ಆಯಿತು. ದ್ವಿತೀಯ ದಿವಸ ಅಂದರೆ ಅಂದರೆ ನಿನ್ನೆ ಶುಕ್ರವಾರ ರಥಸಪ್ತಮಿ ದಿನದಂದು ದೇವಿಗೆ ಪೂರ್ಣ ಕುಂಭಾಭಿಷೇಕ, ವಿಮಾನ ಗೋಪುರ ಕಳಶ ಪ್ರಾಣ ಪ್ರತಿಷ್ಠಾಪನಾ, ದೇವಿಗೆ ಶ್ರೀ ಕಾಳಿಕಾಪುರಿ ಮಾರಿಕಾಂಬ ದೇವಿಗೆ ನೇತ್ರೋಲ್ಮೀನನ ಪ್ರಾಣ ಪ್ರತಿಷ್ಠಾಪನಾ ಪುನರ್ಜೀರ್ಣೋದ್ಧಾರ ನಡೆಯಿತು. ತತ್ವನ್ಯಾಸ ಕಳಾನ್ಯಾಸ ಹೋಮಗಳೆಲ್ಲ ನಡೆದಾದ ಮೇಲೆ ಮಹಾಪೂರ್ಣಾವತಿ ವಿಶ್ ಕುಂಭಾಭಿಷೇಕ, ವಿಶೇಷ ಪಂಚಾಮೃತಾಭಿಷೇಕ ಎಲ್ಲ ನೆರವೇರಿತು. ಮಹಾಮಂಗಳಾರತಿ ತೀರ್ಥಪ್ರಸಾದ ವಿನಿಯೋಗ ನೆರವೇರಿತು. ಅದೇ ನಿನ್ನೆ ಸಂಜೆ ರಥಸಪ್ತಮಿ ದಿವಸ ಸಾಯಂಕಾಲದಲ್ಲಿ ಗೋಧೂಳಿ ಲಗ್ನದಲ್ಲಿ ದುರ್ಗಾ ದೀಪ ನಮಸ್ಕಾರವನ್ನು ಕೂಡ ಆಚರಿಸಲಾಗಿತ್ತು. ಆ ಭಾಗದಲ್ಲಿ ಕೂಡ ಎಲ್ಲ ಭಕ್ತಾದಿಗಳು ಸೇರಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿಕೊಂಡು ಆ ದೇವಿ ಕೃಪೆಗೆ ಪಾತ್ರರಾಗಿದ್ದಾರೆ. ಈ ದಿನ ಮೂರನೇ ದಿವಸ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ತ್ರಿಗುಣಾತ್ಮಿಕವಾದಂತಹ ಚಂಡಿಕಾ ಯಾಗವನ್ನು ಕೂಡ ನಡೆಯಿತು. ಬೆಳಗ್ಗೆ ಎಂಟು ಮುಕ್ಕಾಲು ಗಂಟೆಯಿಂದ ಪ್ರಾರಂಭವಾಗಿ ಈಗ ಒಂದು ಗಂಟೆ ಒಂದು ಮೂವತ್ತು ಗಂಟೆಗೆಲ್ಲಾನು ಮಹಾಪೂರ್ಣಾಹುತಿ ಚಂಡಿ ಹೋಮ ಎಲ್ಲ ಸಮಾಪ್ತಿಯಾಯಿತು. ತದನಂತರ ದೇವಿಗೆ ವಿಶೇಷ ಪಂಚಾಮೃತ ಅಭಿಷೇಕ, ಕುಂಭಾಭಿಷೇಕ, ವಿಶೇಷ ಅಲಂಕಾರ, ತೀರ್ಥಪ್ರಸಾದ ವಿನಿಯೋಗ, ರಾಷ್ಟ್ರಾಶೀರ್ವಾದ ಪೂರ್ವಕ ಎಲ್ಲ ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದ್ದರು. ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ದೇವಸ್ಥಾನ ಆಗಿರುತ್ತದೆ.
ಇದಕ್ಕೆ ಮೊದಲು ಸಣ್ಣದಾಗಿತ್ತು ದೇವಸ್ಥಾನ ಅನ್ನೋದು, ಗರ್ಭಾಲಯ ಮಾತ್ರ ಇತ್ತು. ಒಂದು ಐದು ಐದು ಅಡಿಗೆ ಐದು ಅಡಿ ಮಾತ್ರ ಚಿಕ್ಕದಾಗಿತ್ತು. ಅದು ಒಂದು ಸಣ್ಣ ಕಲ್ಲಿಂದ ಮಾತ್ರ ಇದ್ದಿದ್ದು. ಅದನ್ನು ಇವಾಗ ಅದಕ್ಕೊಂದು ಮೂರ್ತಿಯನ್ನು ತಂದು ಆ ಮಹಾದೇವಿಯನ್ನು, ಕಾಳಿಕಾಪುರಿ ಮಾರಿಕಾಂಬ ದೇವಿಯನ್ನು ಸ್ಥಿರಬಿಂಬ ಪ್ರತಿಷ್ಠಾಪನೆಯನ್ನು ಮಾಡಿ ತುಂಬ ವಿಜೃಂಭಣೆಯಿಂದ ವಿಗ್ರಹವನ್ನು ಮಾಡಿಸಿ, ಇಂತಹ ವಿಗ್ರಹ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಹುಡುಕೋದು ಕೂಡ ಎಲ್ಲೂ ಸಿಗಲ್ಲ. ಅಷ್ಟು ಕಳಾಂಶ ಆಗಿರ್ತಕ್ಕಂತಹ ಜಗನ್ಮಾತೆ ಅಷ್ಟು ತ್ರಿಪುರ ಸೌಂದರ್ಯಾಗಿ ಅಲ್ಲಿದ್ದ ಗರ್ಭಾಲಯದ ಕೂತಿರ್ತಾಳೆ. ಆ ದೇವಿಗೆ ನಾವು ಏನು ಸಂಕಲ್ಪವನ್ನು ಮಾಡಿಕೊಂಡು ಇಷ್ಟು ದಿನಗಳ ಒಳಗಡೆ ನಮ್ಮ ಸಂಕಲ್ಪ ನೆರವೇರಬೇಕು ಅಂತ ಹೇಳಿ ಮನಸ್ಸಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ಇಲ್ಲೊಂದು ಪೂಜೆಯನ್ನು ಕೊಟ್ಟು ಮಾಡಿಸ್ಕೊಂಡು ಹೋಗಿದ್ದೀವಿ ಅಂದರೆ, ಆ ನಲವತ್ತೆಂಟು ದಿವಸಗಳ ಚತುರ್ದಶಾಷ್ಟಮ ದಿವಸ ಅಂತ ಹೇಳ್ತಾರೆ, ಒಂದು ಮಂಡಲ ಅಂತ ಹೇಳ್ತಾರೆ. ಆ ಮಂಡಲದ ಒಳಗಡೆಗೆ ಅವ್ರು ಇಷ್ಟಾರ್ಸಿದ್ದು ಏನು ಸಂಕಲ್ಪ ಇರುತ್ತೋ ಅದು ಹಂಡ್ರೆಡ್ ಪಾ ನೂರಕ್ಕೆ ನೂರು ಪಾಲೂ ನೆರವೇರುತ್ತೆ ಅನ್ನೋ ಒಂದು ನಿದರ್ಶನ ಇದೆ. ಇಲ್ಲಿ ಕೂಡ ತುಂಬ ಭಕ್ತಾದಿಗಳು ಕೂಡ ಬಂದಿರತಕ್ಕಂಥ ನಾವು ಮೂರು ದಿವಸದ ನೋಡ್ತಾ ಇದ್ದೀವಿ. ಸ್ವಾಮಿ, ನಾವಿಂಥ ಕೆಲಸ ಮಾಡಬೇಕು ಅಂತ ಅಂದ್ಕೊಂಡಿದ್ದೆವು, ನಾವಿಲ್ಲಿ ಬಂದು ನೋಡಿ ಸಂಕಲ್ಪವನ್ನು ಮಾಡಿಕೊಂಡು ದೇವಸ್ಥಾನ ಬಾಗಿಲಾಕಿದ್ರು ಕೂಡ ಆ ಕಿಟಕಿಯಿಂದ ಆ ದೇವಿಯನ್ನು ನೋಡಿಕೊಂಡು ಅಲ್ಲೊಂದು ಕರ್ಪೂರ ಹಚ್ಬಿಟ್ಟು ನಾವು ಸಂಕಲ್ಪ ಮಾಡ್ಕೊಂಡು ಹೋಗಿದ್ದೀವಿ. ನಾವು ಹೋಗಿರ್ತಕ್ಕಂತಹ ಕೆಲಸ ದಿಗ್ವಿಜಯವಾಗಿ ನಡೆಯಿತು, ಅದಕ್ಕೆ ದರ್ಶನಕ್ಕೆ ಇವತ್ತು ಬಂದಿದ್ದೀವಿ ಅಂತ ಹೇಳಿ ಕೂಡ ಭಕ್ತಾದಿ ಸುಮಾರು ಜನ ಕೂಡ ಅದೇ ವಿಷಯವನ್ನು ತಿಳಿಸ್ಬಿಟ್ಟು ಹೋಗಿದ್ದಾರೆ. ಆ ವಿಷಯದಿಂದ ನಮಗೂ ತುಂಬ ಸಂತೋಷವಾಯಿತು. ಇನ್ನು ಮುಂದಕ್ಕೂ ಕೂಡ ನಾವು ಮಹಾತಾಯಿ ಸಾನ್ನಿಧ್ಯದ ಇಲ್ಲೇ ಸದಾಕಾಲ ಚಿರಕಾಲವಾಗಿರಬೇಕು. ಈ ಗೋಕುಲ್ ನಗರತಕ್ಕಂತಹ ಎಲ್ಲ ಭಕ್ತಾದಿಗಳಿಗೂ ಆ ದೇವಿ ಕೃಪೆ ಕಟಾಕ್ಷ ಸಂಪೂರ್ಣವಾಗಿರಬೇಕು ಅಂತ ಹೇಳ್ತಾ ಇದ್ದೇವೆ.
ನಾವು ಇದೇ ಮುಳಬಾಗಿಲು ಟೌನ್ the Muniswamy ಅಂತ ಈ ದೇವಸ್ಥಾನದ ಕಾರ್ಯದರ್ಶಿಗಳು ಹಾಗೂ ಈ ದೇವಸ್ಥಾನ ಇಪ್ಪತ್ತೈದು ಇಪ್ಪತ್ತೈದು ವರ್ಷದಿಂದ ಜನಗಳಿಗೆ ಬಹಳ ಅನುಕೂಲ ಆಗಿದೆ. ಹಾಗೂ ಜನಗಳು ಇಲ್ಲಿ ಬಂದು ನಮಸ್ಕಾರ ಹಾಕ್ಕೊಂಡು ಆಯಮ್ಮನಿಗೆ ಪೂಜೆ ಮಾಡ್ಕೊಂಡು ಹೋದರೆ ಎಲ್ಲ ಒಳ್ಳೆ ಕಾರ್ಯಗಳಾಗಿದೆ. ಇವತ್ತಲ್ಲ, ಇಪ್ಪತ್ತೈದು ವರ್ಷದಿಂದ ಜನಗಳಿಗೆಲ್ಲ ತೋ ಆಗಿ ಒಳ್ಳೆಯದಾಗಿದೆ ಅಂತ ಎಲ್ಲರೂ ಹೇಳ್ತಾ ಬರ್ತಾ ಇದ್ದಾರೆ. ಇವತ್ತು ಗೋಪುರ ಪ್ರತಿಷ್ಠಾಪನೆ ಮತ್ತು ಅಮ್ಮಗೆ ಕುಂಭಾಭಿಷೇಕ ಇತ್ತು. ಇವತ್ತು ಭಾಳ ಚೆನ್ನಾಗಿ ವಿಜೃಂಭಣೆಯಿಂದ ನಡೆದಿದೆ. ಈ ದೇವಸ್ಥಾನಕ್ಕೆ ಎಮ್ ಎಲ್ ವೆಂಕಟೇಶ್ ಅಂತ ನಮ್ಮ ಲಾಯರ್ ಒಬ್ಬರು ಪ್ರೆಸಿಡೆಂಟ್ ಆಗಿದ್ದಾರೆ. ಅವರಿಂದ ಮುಖಾಂತರ ಎಲ್ಲ ಮಾಡಿಸ್ತಾ ಇದ್ವಿ. ಭಾಳ ಚೆನ್ನಾಗಿ ದೇವ್ರ ಪೂಜೆ ಎಲ್ಲ ಆಗಿದೆ. ಭಕ್ತಾದಿಗಳೆಲ್ಲ ಬಂದು ಇವಾಗ ಮಹಾ ಮಂಗಳಾರತಿ ತಗೊಂಡು ಹೋಗಿದ್ದಾರೆ. ಭಾಳ ಚೆನ್ನಾಗಿ ನಡೀತಾ ಇದೆ. ಈ ದೇವ್
ನಿಮ್ಗೆ ಏನಣ್ಣ ಯಾವ ಥರ ಆ ಥರ ಅಮ್ಮನ?
ಹಾಂ ನಮಗೆ ಕೆಲವು ಅನಾನುಕೂಲಗಳಿತ್ತು. ನಾವು ದೇವ್ರಿಗೆ ಪೂಜೆ ಮಾಡಿ ಆಯಮ್ಮನಿಗೆ ಮುಡುಪು ಕಟ್ಟಿದ ಮೇಲೆ ನಮ್ಗೆ ಭಾಳ ಒಳ್ಳೆಯದಾಗಿದೆ. ನಮಗೆ ಇದೇ ರೀತಿಯಾಗಿ ಬೇರೆಯವರು ಕೂಡ ಒಳ್ಳೆಯದಾಗಿದೆ, ನಮಗೂ ಒಳ್ಳೆಯದಾಗಿದೆ. ಅದೇ ರೀತಿ ಎಲ್ಲರೂ ಬಂದು ದೇವ್ರಿಗೆ ದ ದರ್ಶನ ಮಾಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ವಿ.
ಜಯ ಜಯ ದುರ್ಗೆ ಜಿತವೈರಿವರ್ಗೆ ನಿಯತನಿಲಾದಿ ವಿಚಿತ್ರ ಸರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ನಿಯತನಿಲಾದಿ ವಿಚಿತ್ರ ಸರ್ಗೆ ಜಯ ಜಯ ದುರ್ಗೆ ಜಿತವೈರಿವರ್ಗೆ ನಿಯತನಿಲಾದಿ ವಿಚಿತ್ರ ಸರ್ಗೇ ಜಯ ಜಯ ದುರ್ಗೆ. ಸುಂದರತರ ಚರಣಾರವಿಂದೇ ಸುಂದರತರ ಚರಣಾರವಿಂದೇ ಸುಖಿ ಪರಿಪಾಲಿತ ಲೋಕವೃಂದೇ ಸುಂದರತರ ಚರಣಾರವಿಂದೇ ಸುಖಿ ಪರಿಪಾಲಿತ ಲೋಕವೃಂದೇ ಸುಂದರತರ ಚರಣಾರವಿಂದೇ ಸುಖಿ ಪರಿಪಾಲಿತ ಲೋಕವೃಂದೇ ನಂದ ಸುನಂದಾದಿ.